ಏನೀಗ ಆಲ್ರೆಡಿ ನಮ್ಮ ವಕೀಲರಿಗೆ ತೊಂದರೆ ಆಗಿದೆ, ದೌರ್ಜನ್ಯ ಎಸಗಿದ್ದಾರೆ. ಮೋಟಾರ್ ವೆಹಿಕಲ್ಲು ಇನ್ಸ್ಪೆಕ್ಟ್ರು ಮತ್ತು ಪೊಲೀಸ್ನವರು ಇಬ್ಬರೂ ಸೇರಿ ಜಂಟಿಯಾಗಿ ಅವ್ರ ಮೇಲೆ ದೌರ್ಜನ್ಯ ಎಸಗಿದ್ದಾರೆ. ಆಮೇಲೆ ಕಿರುಕುಳ ಕೊಟ್ಟಿದ್ದಾರೆ, ಹಿಂಸೆ ಮಾಡಿದ್ದಾರೆ. ಸಪ್ರೇಟ್ ರೂಮಲ್ಲಿ ಹಾಕ್ಕೊಂಡು ಇವ್ರ ಕಡೆಯಿಂದ ಒಂದು ಹೇಳಿಕೆಯನ್ನು ತಗೊಂಡಿದ್ದಾರೆ. ಏನು ಹೇಳಿಕೆ ಅಂತಂದರೆ, ನಾವು ನಿಮ್ಮ ಮೇಲೆ ಕೇಸ್ ಹಾಕಲ್ಲ, ಯಾಕಂತಂದರೆ ಹೆಂಡತಿ ಮಕ್ಕಳು ನಿಮ್ಮ ಕುಟುಂಬದ ಸದಸ್ಯರಿದ್ದಾರಲ್ಲ, 4 ವರ್ಷ ಮಗು. ಇವ್ರೇನು ಮಾಡ್ತಾರೆ, ಫ್ಯಾಮ್ಲಿನ ನೋಡಿದ್ರು, ಅವ್ರು ಮಾಡಿದ್ದು ದೌರ್ಜನ್ಯ ನೋಡಲಿಲ್ಲ, ಫ್ಯಾಮ್ಲಿ ನೋಡಿದ್ರು. ಫ್ಯಾಮ್ಲಿನ ಸೇಫ್ ಮಾಡಬೇಕು, ನಾನೊಬ್ಬ ಫ್ಯಾಮ್ಲಿ ಮುಖ್ಯಸ್ಥನಾಗಿ ಅಂತೇಳಿ ಇವರು ಆ ಕಡೆ ಯೋಚನೆ ಮಾಡಿ, ಅವರು ಏನು ಹೇಳಿದ್ರು, ನಿಂದೇ ತಪ್ಪು ಅಂತೇಳಿ ಹೇಳಿ ಅಂತೇಳಿ ಇವ್ರ ಮೇಲೆ ಸಪ್ರೇಟಾಗಿ ಹೋಗಿ ಒಬ್ಬ ಕಾನ್ಸ್ಟೇಬಲ್ಲು ವೀಡಿಯೋ ಮಾಡಿಸ್ಕೊಂಡಿದ್ದಾರೆ ಇವ್ರ ಮೇಲೆ ಮತ್ತು TT driver ಮೇಲೆ. ಇಬ್ಬರದ್ದು ವೀಡಿಯೋ ಮಾಡಿಸ್ಕೊಂಡು ಇವ್ರದ್ದೇ ತಪ್ಪು ಅಂತ ಹೇಳಿದ್ರೆ ಮಾತ್ರ ನಿಮಗೆ FIR ಹಾಕದೆ ಕಳಿಸ್ಕೊಡ್ತೀನಿ, ಯಾವುದೇ ಕೇಸ್ ಹಾಕಲ್ಲ. ನೀವು ಹೇಳಿಲ್ಲ ಅಂದರೆ ನಿಮ್ಮ ಕುಟುಂಬದ ಸದಸ್ಯರನ್ನ ಎಲ್ಲರನ್ನೂ ಸೇರಿಸಿ ನಾವು FIR ಹಾಕ್ತೀವಿ, ನೀವನ್ನ ಜೈಲಿಗೆ ಕಳಿಸ್ತೀವಿ ಅಂತ ಹೇಳಿದ್ರು. ಇವರು ಪಾಪ ಎದುರು ಬಿಟ್ರು. ಚಿಕ್ಕ ಮಕ್ಕಳಿದ್ದಾರೆ, ಹೆಣ್ಮಕ್ಳಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳು. ಇವ್ರು ಏನು ಮಾಡಿದ್ರು, ಅವ್ರ ಕಾನೂನು ಎಲ್ಲನ ಹೋಗಲಿ, ಅವ್ರು ಏನಾನ ದೌರ್ಜನ್ಯ ಮಾಡಲಿ, ನಾವು ಸೇಫ್ ಆಗಬೇಕು, ಮಕ್ಕಳನ್ನ ಉಳಿಸ್ಬೇಕು, ಹೆಂಡತಿ ಮಕ್ಕಳನ್ನ ಉಳಿಸ್ಬೇಕು, ಅವ್ರು ಭಯ ಬಿದ್ದೋಗಿದ್ದಾರೆ ಅಂತೇಳಿ. ಯಾಕಂದರೆ 400 ಕಿಲೋಮೀಟ್ರ್ಗಳಿದೆ ಕರ್ನಾಟಕ ಮತ್ತು ಆದೋನಿ, 400 ಕಿಲೋಮೀಟ್ರ್. ಅಲ್ಲಿ ಯಾರು ಸ್ನೇಹಿತರಿಲ್ಲ, ಪರಿಚಯಸ್ಥರಿಲ್ಲ. ಹಂಗಾಗಿ ಎದುರಿ ಇವ್ರೇನು ಮಾಡಿದ್ರು, ಹೇಳಿಕೆನೂ ಕೊಟ್ಬಿಟ್ರು. ಕೊಟ್ಟ ನಂತರ ಹೌದೌದು ಎದುರಿಸ್ಬಿಟ್ರು.
ಅಲ್ಲ, ಲಾಯರೇ ಎದುರಿಸೋ ಲೆವೆಲ್ಗೆ.
ಕೊಟ್ಬಿಟ್ಟು ಇವರು ಫ್ಯಾಮ್ಲಿ ಕಡೆ ಗಮನ ಹರಿಸ್ಬಿಟ್ರು. ಆಮೇಲೆ ಹೇಳಿಕೆ ಕೊಟ್ಬಿಟ್ಟು ನಾನು ಫ್ಯಾಮ್ಲಿನ ಸೇಫ್ ಮಾಡಬೇಕು
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಅಂತೇಳಿ ಹೇಳಿಕೆ ಕೊಟ್ಟರು. ಅವ್ರ ಹೇಳಿಕೆಯನ್ನು ಏನು ಮಾಡಿದ್ರು, ನಿಮ್ಮದೇ ತಪ್ಪು ಅಂತ ಹೇಳಿದ್ರೆ ಮಾತ್ರ ನಾವು ನಿಮ್ಮನ್ನು ಕೇಸ್ ಹಾಕದೆ ಹಾಗೆ ಕಳಿಸ್ಕೊಡ್ತೀವಿ ಅಂತಂದ್ರು. ಇವರು ಅವ್ರನ್ನ ನಂಬಿ, ಅವ್ರು ಹೇಳಿದ ಮಾತು ನಂಬಿ ಇವ್ರು ಏನು ಮಾಡಿದ್ರು, ಆಯಿತು ಅಂತೇಳಿ ಹೇಳಿಕೆಯನ್ನು ಕೊಟ್ಬಿಟ್ರು. ಹೇಳಿಕೆ ಕೊಟ್ಟ ಮೇಲೆ ಬಿಟ್ರಾ? ಬಿಡಲಿಲ್ಲ ಅವರು. ಇವ್ರೇನು ಮಾಡಿದ್ರು, ಎಗೈನ್ ಇವ್ರ ಮೇಲೆ ಕೇಸನ್ನ ಹಾಕಿದ್ರು. ಹಾಕಿ ಇವ್ರನ್ನ ತಗೊಂಡೋಗಿ ಪತ್ತಿಕೊಂಡ ಅಂತೇಳಿ ಆ ಇನ್ಚಾರ್ಜ್ ಕೋರ್ಟಲ್ಲಿ ಇವ್ರನ್ನ ಹಾಜರುಪಡಿಸಿ ಇವ್ರನ್ನ ರಿಮಾಂಡ್ JCಗೆ ಜುಡಿಷಿಯಲ್ ಕಸ್ಟಡಿ ಕಳಿಸ್ಬಿಟ್ರು. ನಾವು ಶನಿವಾರ ಹೋಗಿ ನಾವು ಆಮೇಲೆ 7 ವರ್ಷ ಒಳಗಡೆ ಇರ್ತಕ್ಕಂಥ ಏನು ಪನಿಷ್ಮೆಂಟ್ ಇದ್ದರೆ ಅಂಥದ್ದು ಹೈದ್ರಾಬಾದು ಹೈಕೋರ್ಟೇ ಒಂದು ಸರ್ಕ್ಯುಲರ್ನ ಹೊರಡಿಸಿದ್ದಾರೆ. ಅದರ ಒಳಗಡೆ ಇರ್ತಕ್ಕಂಥದ್ದನ್ನು ಯಾವುದೇ ಕಾರಣಕ್ಕೂ JC ಕಳಿಸ್ಬಾರ್ದು, ಅರೆಸ್ಟ್ ಮಾಡಬಾರ್ದು, ಅವರಿಗೆ ನೋಟಿಸ್ ಕೊಡಬೇಕು ಅಂತೇಳಿ. ಮೊದಲು ಏನಿತ್ತು, ಇದು ಸೆಕ್ಷನ್ 41 ಕೊಡಬೇಕಾಗಿತ್ತು. ಈಗ BNS act ಬಂದಿದೆ, ಅದರಲ್ಲಿ 35 ನೋಟಿಸ್ ಕೊಟ್ಟು ಇವ್ರನ್ನ ಕೋರ್ಟ್ಗೆ ಕರೆಸಬೇಕು. ಹೌದು, ಅಲ್ಲ ಕಂಟೆಂಪ್ಟ್ ಅಲ್ಲ, ನೋಟಿಸ್ ಕೊಟ್ಟು ಇವ್ರು ಕಳಿಸ್ಬೇಕು, ನಿಮ್ಮ ಮೇಲೆ ಕೇಸು ದಾಖಲಾಗಿದೆ, ಅವ್ರು ಮಾಡಿ ಪೊಲೀಸ್ನವ್ರು ಮಾಡಬೇಕಾಗಿತ್ತು.
ಅಲ್ಲ, ಅವ್ರು ಮಾಡಿರೋದು.
ಆದರೆ ಅರೆಸ್ಟ್ ಮಾಡೋಂಗಿಲ್ಲ, ಇವ್ರನ್ನ ಕೋರ್ಟ್ಗೆ ಹಾಜರುಪಡಿಸಂಗಿಲ್ಲ.
ಎನ್ಕ್ವೈರಿಗೆ ಬನ್ನಿ ಅಂತ ಹೇಳಬೇಕು. ಅಂಥದ್ದು ಬಿಟ್ಬಿಟ್ಟು ಇವರೇನು ಮಾಡಿದ್ರು, ಏಕಾಏಕಿ ಆ ಕಾನೂನಲ್ಲಿ ಅವಕಾಶ ಇಲ್ಲ ಅಂದರೂ ಕೂಡ ಪನಿಷ್ಮೆಂಟ್ 7 ವರ್ಷ ಒಳಗಡೆ ಇರ್ತಕ್ಕಂಥದ್ದು ಅರೆಸ್ಟ್ ಮಾಡಬಾರ್ದು ಅಂತ ಕಾನೂನು ಗೊತ್ತಿದ್ದರೂ ಕೂಡ ಕಾನೂನು ದುರುಪಯೋಗ ಪಡಿಸ್ಕೊಂಡು ನಮ್ಮ ವಕೀಲರನ್ನ ತಗೊಂಡೋಗಿ ಜುಡಿಷಿಯಲ್ ಕಸ್ಟಡಿಯಲ್ಲಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಜುಡಿಷಿಯಲ್ ಕಸ್ಟಡಿ ಕಳಿಸಿದ್ರು. ಆಮೇಲೆ ಅದು ನ್ಯಾಯಾಲಯದಲ್ಲಿ ಇದನ್ನು ಮನವರಿಕೆ ಮಾಡಿಕೊಟ್ರು. ನಾವಿಟ್ಟಂಥ ವಕೀಲರು ಶರ್ಮಾ ಅಂತ ಅವರು ಹೇಳಿದ ಮೇಲೆ ಸರ್ಕ್ಯುಲರ್ ಈ ಥರ ಇದೆ, ಕಾನೂನು ಈ ಥರ ಇದೆ, ಅನ್ಮೇಶ್ ವರ್ಸಸ್ಸು ಯಾವುದೋ ಒಂದು ಜಡ್ಜ್ಮೆಂಟ್ ಇದೆ ಸುಪ್ರೀಂ ಕೋರ್ಟು ಹೈಕೋರ್ಟ್ದು, ಆ ಕಾರಣದಿಂದ ನೀವು ಬಿಡಲೇಬೇಕು ಅಂದಮೇಲೆ ಆಮೇಲೆ ಅವತ್ತು ರಿಲೀಸ್ ಮಾಡಿದ್ರು. ರಿಲೀಸ್ ಮಾಡಿದ ನಂತರ ನಾವು ನಮ್ಮ ಏನು ರಿಲೀಸ್ ಮಾಡಿಸ್ಕೊಂಡು ಅಲ್ಲಿ district and session judge Shrimati Sudha ಅಂತೇಳಿ ಅವ್ರನ್ನೂ ಹೋಗಿ ಭೇಟಿ ಮಾಡಿ ಕಾನೂನು ವ್ಯಾಪ್ತಿಯಲ್ಲಿ ಇಲ್ಲದೇ ಇರ್ತಕ್ಕಂಥದ್ದು ನ್ಯಾಯಾಧೀಶರು ಈ ಥರ ತಪ್ಪು ಮಾಡಿದ್ದಾರೆ ಅಂತೇಳಿ ಅವರು ಕೂಡ ಅವ್ರಿಗೆ ಫೋನ್ ಮುಖಾಂತರ ಮಾತಾಡಿ ನೀವು ಮಾಡಿರೋ ತಪ್ಪು, ಇದು ಕಾನೂನು ಅಪ್ಡೇಟ್ ಆಗಲಿ ನೀವು ಅಂತೇಳಿ ಅವ್ರಿಗೂ ಕೂಡ ಏನು ಬುದ್ಧಿ ಹೇಳೋಂಥ ಮಾತು ಕೂಡ ನಮ್ಮ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಮಾಡಿದ್ದಾರೆ. ಅಲ್ಲಿ ಶ್ರೀಮತಿ ಯಾರು ಸುಧಾ ಅವರು, ಯಾವುದು ಆದೋನಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಪತ್ತಿಕೊಂಡ ಮತ್ತು ಜುಡಿಷಿಯಲ್ ಏನು ಮ್ಯಾಜಿಸ್ಟ್ರೇಟ್ಗೆ ಹೇಳಿರ್ತಕ್ಕಂಥದ್ದು. ಹಂಗಾಗಿ ಆಮೇಲೆ ಎಲ್ಲ ಮನವರಿಕೆ ಮಾಡಿಕೊಟ್ರು, ಅವ್ರೇನೋ ಆಗೋಗಿದೆ, ನಿಮ್ಮ ಕಾನೂನು ಪ್ರಕಾರ ನೀವೇನಿದೆ ಅದು ಮಾಡಿ ಅಂತ ನಮ್ಗೆ ಹೇಳಿದ್ದಾರೆ. ನಾವು ಇವಾಗ ನಿರ್ಧಾರ ಮಾಡಿರ್ತಕ್ಕಂಥದ್ದು ನಮ್ಮ ಸಂಘದ ಸದಸ್ಯರು ಮತ್ತು ನಮ್ಮ ಏನು ಸಂಘದ ಆ ಪದಾಧಿಕಾರಿಗಳು ಇವರ ವಿರುದ್ಧ ಯಾರು ಮೋಟ್ರ್ ವೆಹಿಕಲ್ ಇನ್ಸ್ಪೆಕ್ಟರು ಮತ್ತು ಪೊಲೀಸ್ನವರು ಆದೋನಿ ಅವರು ಹೆಸರು ಏನು ಇದೆ,
ಅವ್ರ ಹೆಸರೇ
ಮಹಮ್ಮದ್ ಅಬ್ದುಲ್.
ಮೊಹಮ್ಮದ್ ಅಬ್ದುಲ್ ಅಂತ ಏನೈತೆ ಅದನ್ನು ಅದು ಕಂಪ್ಲೇಂಟಲ್ಲಿ ಕೊಟ್ಟಿದ್ವಿ. ಮೋಟ್ರ್ ವೆಹಿಕಲ್ ಇನ್ಸ್ಪೆಕ್ಟರ್ ಅಂತ ಹಾಕಿದ್ದೀವಿ.
ಅಲ್ಲ, ಕಾರ್ ಹತ್ಸಿರೋದು ಅವರೇ.
ಹೌದು, ಅವರೇ ಹೆಸರು. ಅವರ ವಿರುದ್ಧವಾಗಿ ಈಗ ಹೈದ್ರಾಬಾದ್ ಏನು ಉಚ್ಚ ನ್ಯಾಯಾಲಯದಲ್ಲಿ ದಾವೆ ಹಾಕ್ಬೋದು. ಅಂದರೆ ಈ ಏನು FIR ಹಾಕಿರ್ತಕ್ಕಂಥದ್ದು ಸುಳ್ಳು FIRನ ಇವ್ರ ಮೇಲೆ ಏನು ದಾಖಲು ಮಾಡಿದರೆ ಅದನ್ನು ರದ್ದು ಮಾಡಬೇಕು, ಆ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಬೇಕು ಅಂತ ಎರಡೂ ಡೈರೆಕ್ಷನ್ನ ರಿಟ್ ಪಿಟಿಷನ್ ಹಾಕಿ ನಾವು ಅಲ್ಲಿ ಪ್ರಶ್ನೆ ಮಾಡ್ತೀವಿ. ಆಮೇಲೆ ಪನಿಷ್ಮೆಂಟ್ ಏನಂತಂದರೆ, ಇವರು ಏಕಾಏಕಿ ನಮ್ಮ ಮೇಲೆ ಬಿದ್ದು ಕಾನೂನು ಪ್ರಕಾರ ಎಲ್ಲ ದಾಖಲೆಗಳಿದ್ರು ಕೂಡ ನಮ್ಮ ವಕೀಲರನ್ನ ಬಂಧಿಸಿ ಬಾನೆಟ್ ಮೇಲೆ ಅಷ್ಟು ದೂರ ಏನು ಅಪಘಾತ ಮಾಡೋ ಸ್ಥಿತಿಯಲ್ಲಿ ಜೋರಾಗಿ ಓಡಿಸಿ ಇವ್ರಿಗೆ ಜೀವಕ್ಕೆ ತೊಂದರೆ ಕೊಟ್ಟು ಇವ್ರನ್ನ ಸಾಯಿಸೋ ಮಟ್ಟಕ್ಕೆ ಹೋದ್ರಲ್ಲ, ಅದ್ರ ವಿರುದ್ಧವಾಗಿ ನಾವು ಪ್ರೈವೇಟ್ ಕಂಪ್ಲೇಂಟ್ನ ಹಾಕಿ ಇಲ್ಲಿ ಆದೋನಿ ನ್ಯಾಯಾಲಯದಲ್ಲಿ ಪ್ರೈವೇಟ್ ಕಂಪ್ಲೇಂಟ್ ಕೂಡ ಹಾಕೋದಕ್ಕೆ ನಾವು ಎಲ್ಲ ಸನ್ನದ್ಧರಾಗಿದ್ದೀವಿ. ಅದನ್ನು ಮಾಡೇ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಅಧಿಕಾರಿಗಳು ಅವರೇನು ದೌರ್ಜನ್ಯ ಎಸಗಿದ್ದಾರೆ, ಏನು ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ, ಈ ಮೋಟ್ರ್ ವೆಹಿಕಲ್ ಇನ್ಸ್ಪೆಕ್ಟ್ರು ಮತ್ತು ಆಸ್ ವೆಲ್ ಆಸ್ ಇವರು ನಮ್ಮ ಪೊಲೀಸ್ ಅಧಿಕಾರಿಗಳು ಆದೋನಿ ಅವ್ರ ವಿರುದ್ಧವಾಗಿ ಕ್ರಮ ಜರುಗಿಸೋದು 100% ಯಾವುದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ.
ಕಾನೂನು ಪಾಠ
ನೋಡೋಣ ಕಾನೂನು ಏನು ತೀರ್ಮಾನ ಮಾಡ್ತದೆ ಮಾಡಲಿ.
ಸರ್, ಈಗ ಅಲ್ಲಿ ಸ್ಥಳೀಯ ವಕೀಲರ ಸಂಘ ತಮಗೆ ಬೆಂಬಲ?
ಹೌದು, ಅಲ್ಲಿ ರಾಂಬಾಬು ಅಂತೇಳಿ ಸ್ಥಳೀಯ ವಕೀಲರ ಸಂಘದ ಅಧ್ಯಕ್ಷರು ಕೂಡ ಅವರು ಭೇಟಿಯಾಗಿದ್ದರು, ಪದಾಧಿಕಾರಿಗಳು ಮತ್ತು ಸದಸ್ಯರು ಕೂಡ ಭೇಟಿಯಾದರು. ಅವರು ಸಂಪೂರ್ಣವಾಗಿ ಸಹಕಾರ ಕೊಡ್ತೀವಿ. ಯಾಕಂತಂದರೆ ಯಾರೇ ಆಗ್ಬೋದು, ಆಂಧ್ರ, ಕರ್ನಾಟಕ, ಇನ್ನು ಬಿಹಾರು, UP ಅನ್ನೋ ಪ್ರಶ್ನೆ ಅಲ್ಲ, ನಾವು ಭಾರತೀಯರು. ಎಲ್ಲೇ ಯಾರಿಗೆ ಕಾನೂನು ಒಂದೇ. ಕಾನೂನಲ್ಲಿ ನೀವು ಕರೆಕ್ಟಾಗಿರೋರು ಕೂಡ ನೀವು ಸುಳ್ಳು ಕೇಸ್ಗಳನ್ನ ಹಾಕಿದ್ರೆ ಯಾವ ವಕೀಲರ ಸಂಘ ಆಗ್ಬೋದು, ಕರ್ನಾಟಕ ಆಗ್ಬೋದು, ಆಂಧ್ರ ಆಗ್ಬೋದು, ಬೇರೆ ಹಿಂದಿ ರಾಜ್ಯಗಳಾಗ್ಬೋದು, ಯಾರೂ ಅದನ್ನು ಸಹಿಸಲ್ಲ. ಹಂಗಾಗಿ ಅವ್ರ ವಿರುದ್ಧ ಕ್ರಮ ಜರುಗಿಸ್ಬೇಕಂತೇಳಿ ಅವರು ಕೂಡ ನಮ್ಮ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ, ಭರವಸೆಯನ್ನು ಕೊಟ್ಟಿದ್ದಾರೆ. ನಾವು ಕೂಡ ಅವ್ರ ವಿರುದ್ಧವಾಗಿ ಕ್ರಮ ಜರುಗಿಸುವಂಥ ಕೆಲಸ 100ಕ್ಕೆ 200% ನಾವು ಮಾಡೇ ಮಾಡ್ತೀವಿ.
ಸರ್, ಅದು ವಿಡಿಯೋ ನೋಡಿದಾಗ ತಮ್ಗೆ ಏನು ಅನಿಸ್ತು ಸರ್?
ವಿಡಿಯೋನ ಆತಂಕ ಆಗ್ತದಲ್ಲ, ಏನು ಇವತ್ತು 400 ಕಿಲೋಮೀಟರ್ದಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಡ್ರೆಸ್ಸಲ್ಲಿ 5-6 ಜನ ಬಂದು ರೋಡಲ್ಲಿ, ಪಬ್ಲಿಕ್ ರೋಡಲ್ಲಿ 10,000 ಡಿಮಾಂಡ್ ಮಾಡೋದ್ರ ಜೊತೆಗೆ ಬಾನೆಟ್ ಮೇಲೆ ಅವನೇ ಓಡಿಸ್ತಾನೆ ಒಬ್ಬ ಅಧಿಕಾರಿ ಅಂತಂದ್ರೆ ಅವನು ಎಷ್ಟು ಅಯೋಗ್ಯ ಕೆಲಸ ಮಾಡ್ಯಾನಂತ ಅನ್ಸಲ್ವಾ ನಮಗೆ? ಇಷ್ಟೊಂದು ದೌರ್ಜನ್ಯ ಆಗ್ಬಿಟ್ರೆ ಇನ್ನು ಬಟ್ಟೆ ಹಾಕೊಂಡು ರೌಡಿಸಮ್ ಮಾಡೋದಾದ್ರೆ ಇದು ಬಟ್ಟೆ ಹಾಕೊಂಡು ಕಳ್ತನ ದರೋಡೆ ಮಾಡ್ಬೋದಲ್ಲ.
ಲೈಸೆನ್ಸ್ ಕೊಟ್ಟಂಗೆ.
ಹೌದು, ಇವಾಗ ಲೈಸೆನ್ಸು ಇವರು ದರೋಡೆಕೋರರು ಇವರು, ಅದನ್ನ ಹಂಗೆ ಹೇಳ್ಬೇಕಲ್ಲ. 10,000 ಡಿಮಾಂಡ್ ಮಾಡ್ತಾನೆ, ಲೈಸೆನ್ಸ್ ಇದೆ ಗಾಡಿಗೆ, DL ಇದೆ, ಎಲ್ಲ ದಾಖಲೆಗಳಿದ್ರೂ ಕೂಡ ನೀವು ಒಬ್ಬ ವಕೀಲನ ಬಾನೆಟ್ ಮ್ಯಾಗ ಹಾಕೊಂಡು ಓಡಿಸ್ತೀಯ ಅಂತಂದ್ರೆ ವಿಡಿಯೋ ಮಾಡಿದ್ರು ಕೂಡ ನಾವು ಲೆಕ್ಕಿಸದೆ ಇವತ್ತು ನೀವು ಇವ್ರನ್ನೇ ಟಾರ್ಚರ್ ಕೊಟ್ಟು ಇವ್ರ ಕಡೆಯಿಂದ ಸುಳ್ಳು ಹೇಳಿಕೆ ತಗೊಂಡು ಇವ್ರನ್ನ ಎದುರಿಸಿ ತಿರುಗಿ FIR ಹಾಕ್ತೀರಿ ಅಂತಂದರೆ ಸಮಾಜ ಯಾವ ಕಡೆ ಹೋಗ್ತಾ ಇದೆ ಅಂತೇಳಿ ನಾವು ಗಂಭೀರವಾಗಿ ಇದು ಪರಿಗಣಿಸಬೇಕು. ಆ ಪರಿಸ್ಥಿತಿ ಇವತ್ತು ವಾತಾವರಣ ನಮ್ಮ ದೇಶದಲ್ಲಿ ಇದೆ.
ಸರ್, ಆ ಅಧಿಕಾರಿ ಡ್ರೆಸ್ಸಿಂಗ್ ಸೆನ್ಸ್, ಸ್ಲಿಪ್ಪರ್ ಹಾಕೊಂಡು, ಮತ್ತೆ ಸರ್ಕಾರಿ ವಾಹನನೂ ಅಲ್ಲ ಅದು.
ಹೌದು, ಎಲ್ಲಿ ಅಲ್ಲಿ ಸರ್ಕಾರಗಳು ಮೇಲಿನ ಅಧಿಕಾರಿಗಳು ಅಂಥ ಅಯೋಗ್ಯರ ವಿರುದ್ಧವಾಗಿ ಕ್ರಮ ಜರುಗಿಸುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಪಡಲಿಲ್ಲ ಅಂತಂದರೆ ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತ ಸಂವಿಧಾನ ರಚನೆ ಮಾಡಿ ನಮ್ಮ ಕೈಯಲ್ಲಿ ಇಟ್ಟಿದ್ದಾರೆ, ಅದಕ್ಕೆ ಅವಮಾನ ಮಾಡ್ದಂಗೆ. ಇವತ್ತು ಕಾನೂನು ಎಲ್ಲ ಭಾರತ ಸಂವಿಧಾನದ ಅಡಿಯಲ್ಲೇ ನಿಂತಿರ್ತಕ್ಕಂಥದ್ದು. ಸಂವಿಧಾನನ ನಾವು ಅವಮಾನ ಮಾಡ್ದಂಗೆ ಅಧಿಕಾರಿ ವರ್ಗ. ಇವತ್ತು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಇದೆ. ಇವತ್ತು ಅಷ್ಟೋ ಇಷ್ಟೋ ಎಲ್ಲ ಭ್ರಷ್ಟಾಚಾರ ಆಗಿ ನಿಂತೋಗಿದೆ. ಇವತ್ತು ಎಲ್ಲ ಅಂಗಗಳು ನಿಂತೋಗಿದೆ. ಇವತ್ತು ಒಂದೇ, ಇವತ್ತು ಏನಾದರೂ ಉಸಿರಾಡ್ತಾ ಇರ್ತಕ್ಕಂಥದ್ದು ನ್ಯಾಯಾಂಗ. ಆ ನ್ಯಾಯಾಂಗ ಉಸಿರು ಕಟ್ಸಿಬಿಟ್ರೆ ಇವತ್ತು ಸಮಾಜ ಏನಾಗ್ತದೆ ಅಂತಂದರೆ ನಿರ್ನಾಮ ಆಗುತ್ತದೆ. ಇವತ್ತು ಪಕ್ಕದ ಪಾಕಿಸ್ತಾನ ಪರಿಸ್ಥಿತಿ ನಮ್ಮ ಭಾರತ ದೇಶಕ್ಕೂ ಬರೋದು ಇಂಥ ಅಧಿಕಾರಿಗಳಿಂದ ಬರೋದು ಹತ್ತಿರದಲ್ಲೇ ಇದೆ. ಇವತ್ತು ಸಮಾಜದಲ್ಲಿ ಸಣ್ಣ ಪುಟ್ಟ ಈ ಬಡವರು ಬಗ್ಗರು ದೀನ ದಲಿತರು ಬದುಕೋದಕ್ಕಾಗಲ್ಲ. ಅವರು ಹಣಬಲ ಇರಬೇಕು, ಇಲ್ಲಾಂದರೆ ರಾಜಕೀಯ ಬಲ ಇರಬೇಕು, ಇಲ್ಲ ಜನಬಲ ಇರಬೇಕು. ಇಂಥವ್ರು 3 ಜನ ಮಾತ್ರ ಈ ಸಮಾಜದಲ್ಲಿ ಬದುಕಕ್ಕಾಗ್ತದೆ. ಇಲ್ಲ ಕಾನೂನನ್ನ ಅವರು ಕಾನೂನು ಮತ್ತು ಅಧಿಕಾರಿಗಳನ್ನ ಅವ್ರ ಕೈಗೊಂಬೆಯಾಗಿ ಇಟ್ಕೊಂಡು ಈ ಸಮಾಜ ನಡೆಸುವಂಥ ಪರಿಸ್ಥಿತಿ ಇವತ್ತಿದೆ. ಬಡ ಬಗ್ಗರಿಗೆ, ದೀನ ದಲಿತರಿಗೆ ಇಲ್ಲಿ ಸಮಾಜದಲ್ಲಿ ಬದುಕುವಂಥ ಅವಕಾಶಗಳು ಇಲ್ಲದೆ ವಂಚಿತರಾಗ್ತಾವ್ರೆ ಇಂಥ ದುರಾಡಳಿತ ಅಧಿಕಾರಿಗಳು. ಮತ್ತು ಆ ಸರ್ಕಾರಗಳು ಕೂಡ ಇದನ್ನು ಸರಿಯಾದ ಕ್ರಮ ಜರುಗಿಸಬೇಕು. ಇವತ್ತು ಆಂಧ್ರ ಪ್ರದೇಶದಲ್ಲಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಭಾಳ ಹುರುಪಾಗಿ ಹೊಸದಾಗಿ ಸರ್ಕಾರ ರಚನೆ ಮಾಡಿ ಇಂಥ ದುರಾಡಳಿತ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸುವಂಥ ಕೆಲಸ ಮಾಡಲೇಬೇಕು. ಮಾಡಲಿಲ್ಲ ಅಂತಂದರೆ ಈ ಸಮಾಜದಲ್ಲಿ ನಾವು ಇನ್ನು ಒಳ್ಳೆ ಇವತ್ತು ಜನಪ್ರತಿನಿಧಿಗಳನ್ನ ನಿರೀಕ್ಷೆ ಇಟ್ಕೊಂಡು ಇವತ್ತು ಓಟ್ ಹಾಕಿ ಅವ್ರನ್ನ ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ ಕಳಿಸ್ತಾರೆ. ಅವ್ರು ಮಾಡ್ತಕ್ಕಂಥದ್ದು ಅಯೋಗ್ಯ ಕೆಲಸಗಳನ್ನ ಖಂಡಿಸ್ಲಿಲ್ಲ ಅಂತ ಅವ್ರ ವಿರುದ್ಧ ಕ್ರಮ ಜರುಗಿಸಲಿಲ್ಲ ಅಂದ್ರೆ ಸರ್ಕಾರಗಳು ಕೂಡ ಫೇಲ್ಯೂರ್ ಆಗ್ತದೆ. ಇವತ್ತು ಸಾರ್ವಜನಿಕರು ಆ ಕಡೆ ಮುಖ ಮಾಡಿ ನೋಡಿ ಎಂಥವನ್ನ ಆಯ್ಕೆ ಮಾಡಬೇಕು, ಎಂಥ ಅಧಿಕಾರಿಗಳನ್ನ ಆ ಒಂದು ವ್ಯಾಪ್ತಿಯಲ್ಲಿ ಇಟ್ಕೊಳ್ಬೇಕು ಅಂತೇಳಿ ಜನಪ್ರತಿನಿಧಿಗಳು ಕೂಡ ಅದ್ರ ಕಡೆ ಗಮನ ಹರಿಸುವಂಥ ಗಂಭೀರ ಯೋಚನೆಯನ್ನ ಅವ್ರು ಮಾಡಿದ್ರೇನೆ ಈ ಸಮಾಜ ಉಳಿಯೋದು. ಇಲ್ಲ ಅಂತಂದರೆ ಸಮಾಜ ಉಳಿಯಲ್ಲ.